ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. darshan ಪಾಲಿಗೆ ಮಗ್ಗಲ ಮುಳ್ಳು ಆದವರು pavithra gowda. ಮಾಡಬಾರದನ್ನೆಲ್ಲ ಮಾಡಿ ಒಂದು ಸುಂದರ ಸಂಸಾರವನ್ನು ಹಾಳುಗೆಡುವುದರ ಜೊತೆ ಒಬ್ಬ ಸೂಪರ್ ಸ್ಟಾರ್ನ ದುರಹಂಕಾರವನ್ನೆಲ್ಲ ಮಣ್ಣು ಮುಕ್ಕಿಸಿದ ಕುಖ್ಯಾತಿ ಹೊಂದಿರುವ pavithra gowda ಕೇವಲ ನಾಯಕಿ ಮಾತ್ರ ಅಲ್ಲ, darshan ಸಾಂಗತ್ಯ ಬೆಳೆಸಿಕೊಂಡ ನಂತರ ಉದ್ಯಮಿಯಾಗಿ ಕೂಡ ಹೊರಹೊಮ್ಮಿದ್ರು. ರೆಡ್ ಕಾರ್ಪೆಟ್ ತ್ರಿಬಲ್ ಸೆವೆನ್ ಎಂಬ ಡಿಸೈನರ್ ಸ್ಟುಡಿಯೋದ ಒಡತಿಯಾದರು. ಆ ನಂತರ ತಮಗೆ ನೆರವಾದ darshan ಅವರನ್ನು ಕರೆದುಕೊಂಡು ಪರಪ್ಪನ ಅಗ್ರಹಾರಕ್ಕೂ ಹೋಗಿ ಬಂದರು. ಇಂಥ pavithra gowda ಸದ್ಯ ನಿರಾಳರಾಗಿದ್ದಾರೆ. ತಾವು ಜೈಲಿನಲ್ಲಿದ್ದಾಗ ಮುಚ್ಚಿದ್ದ ತಮ್ಮ ರೆಡ್ ಕಾರ್ಪೆಟ್ ತ್ರಿಬಲ್ ಸೆವೆನ್ ಸ್ಟುಡಿಯೋಗೆ ಮರುಜೀವ ನೀಡಲು ಸಿದ್ಧರಾಗಿದ್ದಾರೆ. ಇದೇ ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ಹಬ್ಬದ ಪ್ರಯುಕ್ತ ತಮ್ಮ ರೆಡ್ ಕಾರ್ಪೆಟ್ ತ್ರಿಬಲ್ ಸೆವೆನ್ ಸ್ಟುಡಿಯೋವನ್ನು ರೀಲಾಂಚ್ ಮಾಡಲಿದ್ದಾರೆ. ಹೀಗೊಂದು ಸುದ್ದಿ ಸದ್ಯ ರಾಜರಾಜೇಶ್ವರಿ ನಗರದೆಲ್ಲೆಡೆ ಸಂಚಲನವನ್ನೇ ಸೃಷ್ಟಿಸ್ತಾ ಇದೆ. ಫೆಬ್ರವರಿ ಹದಿನಾಲ್ಕು ಅಂದರೆ ಪ್ರೇಮಿಗಳ ದಿನದಂದು ರೆಡ್ ಥೀಮ್ನಲ್ಲಿ ರೆಡ್ ಕಾರ್ಪೆಟ್ ತ್ರಿಬಲ್ ಸೆವೆನ್ ಸ್ಟುಡಿಯೋದ ರೀಲಾಂಚ್ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಇಲ್ಲಿಯವರೆಗೆ ರೆಡ್ ಕಾರ್ಪೆಟ್ ಸ್ಟುಡಿಯೋದಲ್ಲಿ ಮಹಿಳೆಯರಿಗೆ ಬೇಕಾದ ಇಂಡೋ ವೆಸ್ಟರ್ನ್ ಶೈಲಿಯ ಉಡುಗೊರೆಗಳು ದೊರೆಯುತ್ತಾ ಇದ್ವು. ಹಬ್ಬ ಹರಿದಿನ ಸೇರಿದಂತೆ ಯಾವುದೇ ಕಾರ್ಯಕ್ರಮಕ್ಕೆ ಬೇಕಾದ ಡಿಸೈನರ್ ಸೀರೆ, ಲೆಹಂಗಾ ಸೇರಿದಂತೆ ಬಗೆ ಬಗೆಯ ಉಡುಗೆಗಳು ಸಿಗ್ತಾ ಇದ್ವು. ಆದರೆ ಈಗ pavithra gowda ತಮ್ಮ ಡಿಸೈನರ್ ಕಲೆಕ್ಷನ್ಗಳಲ್ಲಿ ಸೀರೆಯನ್ನು ಕೂಡ ಸೇರಿಸಿದ್ದಾರೆ. ಅತ್ಯಾಕರ್ಷಕ ವೈವಿಧ್ಯಮಯ ಡಿಸೈನರ್ ಸೀರೆಗಳನ್ನು ಕೂಡ pavithra gowda ಮಾರಲಿದ್ದಾರೆ. ಈ ವಿಚಾರವನ್ನು ಖುದ್ದು pavithra gowda ತಮ್ಮ ಇನ್ಸ್ಟಾಗ್ರಾಮ್ ಮೂಲಕ ಹೇಳಿಕೊಂಡಿದ್ದಾರೆ. ಅಂದಹಾಗೆ ಇದೇ ಫೆಬ್ರವರಿ ಹದಿನಾರರಂದು darshan ಅವರ ಜನ್ಮದಿನ. ಈ ಹಿನ್ನೆಲೆ pavithra gowda ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋದ ರೀಲಾಂಚ್ ಕಾರ್ಯಕ್ರಮವನ್ನ darshan ಅವರ ಹುಟ್ಟುಹಬ್ಬದ ದಿನವೇ ಹಮ್ಮಿಕೊಳ್ಳಲಿದ್ದಾರೆ ಎನ್ನುವ ಮಾತು ಈ ಹಿಂದೆಯೂ ಸಹ ಕೇಳಿ ಬಂದಿತ್ತು. ಆದರೆ ಈಗ ಎರಡು ದಿನದ ಮುನ್ನವೇ pavithra gowda ತಮ್ಮ ಈ ಡಿಸೈನರ್ ಸ್ಟೋರ್ನ ರೀಓಪನ್ ಮಾಡಲು ಅಣಿಯಾಗಿದ್ದಾರೆ. ಇನ್ನು darshan ಮತ್ತು pavithra gowda ನಡುವೆ ಈ ಹಿಂದೆ ಸಂಬಂಧ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಖುದ್ದು pavithra gowda ಕಳೆದ ವರ್ಷ ಇದೇ ಸಮಯಕ್ಕೆ ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಎಂದೆಲ್ಲ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ರು, ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ರು. ಆದರೆ ಈಗ ಇಬ್ಬರ ನಡುವೆ ಒಡನಾಟ ಹೇಗಿದೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಜೈಲಿಂದ ಹೊರಬಂದ ಮೇಲೆ pavithra gowda ಸುತ್ತಮುತ್ತ ಎಲ್ಲಿಯೂ darshan ಕಾಣಿಸಿಕೊಂಡಿಲ್ಲ. ಖುದ್ದು pavithra gowda ಅವರಿಗೆ ತಮ್ಮ ಸಂಬಂಧದ ಕುರಿತು ಈಗ ಗೊಂದಲ ಕಾಡ್ತಿದ್ರು ಕಾಡ್ತಿರಬಹುದು. ಹೀಗಿರುವಾಗ pavithra gowda ಅವರ ಈ ಹಿಂದೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ರೀಲಾಂಚ್ ಕಾರ್ಯಕ್ರಮಕ್ಕೆ darshan ಮುಖ್ಯ ಅತಿಥಿಯಾಗಿ ಬರುತ್ತಾರಾ ಎನ್ನುವ ಪ್ರಶ್ನೆ ಕೂಡ ಈಗ ಕೆಲವರನ್ನ ಕಾಡ್ತಾ ಇದೆ. darshan ಮತ್ತೆ ಮಾಡಿದ ತಪ್ಪನ್ನೇ ಮಾಡಲಾರರು ಎನ್ನುವ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನುಳಿದಂತೆ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ pavithra gowda ತಮ್ಮ ಈ red carpet triple seven studio ಶುರು ಮಾಡಿದ್ರು. ಅಮೂಲ್ಯ, ಸೋನಲ್, ರಕ್ಷಿತಾ ಪ್ರೇಮ್ ಸೇರಿ ಅನೇಕರು ಮುಖ್ಯ ಅತಿಥಿಗಳಾಗಿ ಬಂದು ಸ್ಟುಡಿಯೋದ ಬಾಗಿಲು ತೆರೆದಿದ್ರು. pavithra gowda ಅವರಿಗೆ ಶುಭ ಕೋರಿದ್ರು. ಈಗ ರೀಲಾಂಚ್ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರೆ ಎನ್ನುವುದನ್ನ ಕಾದು ನೋಡಬೇಕಿದೆ.